Hi guys, welcome welcome back to Shruti ಗೌಡ್ರು ಮನೆ. ಇವತ್ತು ಸಂಡೇ ಸಂಡೇ ವ್ಲಾಗ್ ಇದಾಗಿರುತ್ತೆ. ಇವತ್ತು ನಮ್ಮ anniversary. ನಾನು ಇಲ್ಲಿದ್ದೀನಿ, ಹಸ್ಬೆಂಡ್ ಕೋಲಾರಲ್ಲಿದ್ದಾರೆ. ಸೊ ಬರ್ತಾಯಿದ್ದಾರೆ ಇವತ್ತು. ನಾನು ಮೊನ್ನೆ ತಮ್ಮಂದು ಸ್ವಾಮಿಗಳಾಗ್ತಿದ್ರಲ್ಲ, ಸೊ ಅವತ್ತು ಬಂದಿದ್ದು. ಸೊ ಇವತ್ತು ಬರ್ತಾ ಇದ್ದಾರೆ ಹಾಗೆಯೇ. ಸೊ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ. ನನ್ನ ತಂಗಿ ಕೊಡಿಸಿದ್ದು ಡ್ರೆಸ್ಸು. ಸೊ ಇದನ್ನು ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ಬರೀ ದೇವಸ್ಥಾನಕ್ಕೆ ಹೋಗ್ಬೇಕು, ಬಂದಮೇಲೆ ಹೋಗೋಣ ಅಂತ ಹೇಳಿದ್ರು. ಬನ್ನಿ, ಅಮ್ಮ ಎಲ್ಲ ಅಡುಗೆ ಮಾಡ್ತಿದ್ರೆ ಏನಾಗ್ತಿದೆ ಏನು ಅನ್ನೋದನ್ನ ನೋಡೋಣ. ಸೊ ಇವತ್ತಿನ ಡೇ ಹೇಗಿರುತ್ತೆ ಏನು ಅನ್ನೋದನ್ನ ನೋಡೋಣ, ಓಕೆನಾ?
లేదు.
Full full ready ready. ಸೀರೆ ನಮ್ಮಮ್ಮ ಕೊಟ್ಟಿದ್ದು, ಕಾಶಿ ಸೀರೆ ಅಲ್ಲಮ್ಮ? ಎಲ್ಲಿಂದ ತಂದಿದ್ದಮ್ಮ? ಆ ಶಿರ್ಡಿಯಿಂದ ಸೀರೆ ತಗೊಂಡಿರೋದು ಇದು. ಬ್ಲೌಸ್ ಹೊಲ್ಸಿಲ್ಲ ಆಬ್ವಿಯಸ್ಲಿ, ಬ್ಲೌಸ್ ಇಲ್ಲೇ ಇದೆ. ನಂದೆಲ್ಲ ಮ್ಯಾಚಿಂಗ್ ಬ್ಲೌಸ್ ಹಾಕೋದು. ಓಲೆ ನಮ್ಮಮ್ಮ ನಮ್ಮ ಆಂಟಿದು, ಬಳೆ ಇಂದುದು, ವಾಚ್ ನಂದು,
ಸರ ಸರ ನಿಂದು ಬರುತ್ತೆ.
ಸರ ನಂದು ಹಾಕೋತೀನಿ. ನೀನ್ ಡಾಲರ್ ಕೇಳ್ತಾ ಇದ್ರಿ ಎಲ್ಲಾರು. ಎಷ್ಟು ಗ್ರಾಮ್ ಇದೆ ವಿಶ್ವ ಅದು?
ಹದಿನೆಂಟು ಹದಿನೆಂಟು
ಹದಿನೆಂಟು ಗ್ರಾಮ ಏನೋ ಅವಳು ಮರ್ತೋಗಿದ್ದಾಳೆ.
ಹದಿನೆಂಟು ಹದಿನೆಂಟು ಅಲ್ಲ, ಹನ್ನೆರಡು ಎಷ್ಟಾಯ್ತು.
ತೆಗಿತೀಯಾ?
ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಷಯ ತೃತೀಯಾಗೆ ನಾನು ಶಾಪಿಂಗ್ ಅಮ್ಮನ ಜೊತೆನೇ ಹೋಗಿದ್ದೆಲ್ಲ, ಅಮ್ಮ ಏನು ತೊಗೊಂಡ್ರು ಹೇಳಿಲ್ಲ ನೀವು ಅಂತ. ಸೊ ಅಮ್ಮ ನೋಡಿ ಇದೆ ಪೆಂಡೆಂಟ್ನ ತೊಗೊಂಡ್ರು, ಚೈನ್ಗೆಲ್ಲ ಹಾಕೊಳ್ಳೋ ಥರ. ಅಮ್ಮನ ಹತ್ರ ಬ್ಲ್ಯಾಕ್ ಇಯರಿಂಗ್ಸ್ ಎಲ್ಲ ಇತ್ತು, ಅದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ಅಮ್ಮಂಗೆ ಇಂದುಗೆಲ್ಲ ಇದೇ ಇಷ್ಟ ಆಯಿತು. ಸೊ ಆ್ಯಕ್ಚುಲಿ ಇದನ್ನು ತೊಗೊಂಡ್ರು. ಇದು ಬಂದು almost seven grams eight grams ಏನೋ, ಸೆವೆನ್ ಗ್ರಾಮ್ ಎಷ್ಟೋ ಇದೆ, ಸೆವೆಂಟಿ ಏಯ್ಟ್ ತೌಸಂಡು ಏನೋ ಆಯ್ತು ಇದಕ್ಕೆ. ತುಂಬ ಚೆನ್ನಾಗಿದೆ ಅಲ್ವಾ? ಅಮ್ಮಂಗೆ ಇಂದುಗೆ ಇಬ್ಬರಿಗೂ ಇಷ್ಟ ಆಯಿತು ಅಂದ್ಬಿಟ್ಟು ಅಮ್ಮ ತೊಗೊಂಡ್ರು. ನನಗೂ ಇಷ್ಟ ಆಯಿತು. ಅಮ್ಮಂದು ಇಯರಿಂಗ್ಸ್ಗೆಲ್ಲ ಆ್ಯಕ್ಚುಲಿ ಡಾಲರ್ ಜೊತೆ ಎಲ್ಲ ವೇರ್ ಮಾಡಿದ್ರು ಅಮ್ಮ, ಚೆನ್ನಾಗಿ ಅನಿಸ್ತಾ ಇತ್ತು. ನಿಮ್ಗೆ ಏನು ಅನಿಸ್ತು ನನ್ನ ಕಾಮೆಂಟ್ ಇದು ಮಾಡಿ ತಿಳಿಸಿ. ನನಗೆ ಎಕ್ಸಾಕ್ಟ್ ಗ್ರಾಮ್ ನೆನಪಿಲ್ಲ, seven or but seventy eight thousand ಮಾತ್ರ ಆಯಿತು, ಅದು ಮಾತ್ರ ನೆನಪಿದೆ.
ಈಗ ರೆಡಿ ಆಗಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ಬಾಸ್ ಕೂಡ ಬಂದ್ರು. ಇಲ್ಲಿ ನೋಡ್ರಿ.
ಹೋಗಲ್ಲಿ ಡ್ರೆಸ್ ಹಾಕೊಂಬರೋಗು.
Happy anniversary. ನನ್ ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟವ್ರೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀವಿ, ಬರೋಣ.
ಹೋಶ್ ಇದು ಕೊಡೋದು.
ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ, ಬನ್ನಿ ಹೋಗೋಣ. ಆಯ್ತು ಆಯ್ತಮ್ಮ, ಚೆನ್ನಾಗಿದ್ಯಾ?
ಹೂವು ಬಿದ್ದೋಗೈತೆ ಮನುಷ್ಯನ ಮೇಲೆ ಎತ್ಕೊಂಡ್.
ಆಲ್ಮೋಸ್ಟ್ ಟೆಂಪಲ್ ರೀಚ್ ಆದ್ವಿ. ಮಲಗ್ಬಿಟ್ಟಿದೆ, ಸಕ್ಕತ್ತಾಗಿ ನಿದ್ದೆ ಬಂದ್ಬಿಟ್ಟು. ಮಳೆ ಬರ್ತಿತ್ತಲ್ಲೆಲ್ಲ, ಮಲಗ್ಬಿಟ್ಟಿದೆ. ಎಲ್ಲರೂ ಮಲಗಿದ್ದಾರೆ.
ಹಾಕಿ ನೋಡೋಗ್ತಾರ ನನ್ ಬಿಟ್ಟವ್ರು. ಇದೆ ಆಚೆಯಿಂದ ಕಳ್ಳೆಕಾಯಿ ಪರ್ಸೆ ನಡ್ದಾಗ ಬರ್ಬೇಕು. ಕಳ್ಳೆಕಾಯಿ ಪರ್ಸೆ ನಡೆಯುತ್ತಲ್ಲ.
ಇಲ್ಲೇ ನಡೆಯೋದು.
ಹ್ಮ್ ಇಲ್ಲ ನಡೆಯೋದು ಗೊತ್ತಿಲ್ಲ. ಇಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ ಬಂದ್ವಿ. ಅದ್ ನೋಡಿದ್ರೆ ಕ್ಲೋಸ್ ಆಗಿದೆ. ಬಟ್ ಆ ನೋಡಿದ್ವಿ ಆಲ್ರೆಡಿ ಗೂಗಲ್ ಅಲ್ಲಿ ಫೈವ್ ತರ್ಟಿಗೆ ಓಪನ್ ಅಂತ ಇತ್ತು. ಇಲ್ಲ ಕೃಷ್ಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಹಂಗೆ ನೋಡ್ಬೋದೆಲ್ಲ ಕಾಣಿಸುತ್ತೆ ಆ ಡೋರಿಂದಾನೆ.
ನಾವು ಉಮ್ಮಕ್ಕವ್ರ ಮನೇನೆಲ್ಲ ಇಲ್ಲೇ ಬರೋದು.
ರಾಧೆ ಹೌದಾ ಅಂದ್ರು.
ಹತ್ರ ಗುಪ್ತ ಹತ್ರ ತಾನೆ.
Hi YouTube madam, happy anniversary madam. ತುಂಬಾ ಖುಷಿ ಆಯ್ತು ನಿಮ್ನ ಇವತ್ತು ನೋಡಿ. ಎಷ್ಟು ದಿವಸದಿಂದ ಆಸೆ ಇತ್ತು, ಇವತ್ತು ಇವತ್ತು ನಮ್ಮ ಆಸೆ ನೆರವೇರ್ತು.
ನನ್ನ ಸಬ್ಸ್ಕ್ರೈಬರ್ ನೋಡಿ ಮೀಟ್ ಮಾಡ್ಕೊಂಡಿದ್ದ.
ಸಬ್ಸ್ಕ್ರೈಬ್ ಮಾಡಿಲ್ಲ, ನೋಡ್ತೀನಿ ಅಷ್ಟೇ.
ಏಳಿಂದ ಆ ಕಡೆ ಹೋದೆ.
ಬುಲ್ ಟೆಂಪಲ್, ನಮ್ ದೊಡ್ಡ ಗಣಪತಿ ದೇವಸ್ಥಾನನೇ ಬುಲ್ ಟೆಂಪಲ್ ಅನ್ನೋದು ಗೊತ್ತಿಲ್ಲ.
ಆ ಏನಕ್ಕಿದ್ದೀರಾ ನೀವು ಬೆಂಗಳೂರಲ್ಲಿ? ಒಮ್ಮೆ ಕಡಲೆಕಾಯಿ ಪರ್ಸೆ ಇಲ್ಲ ಆಗೋದು, ಇಲ್ಲೇನ ಆಗೋದು ಅಂತಾಳೆ
ಇಲ್ಲೇ ಆಗೋದು ಗೊತ್ತಿಲ್ಲ. ಹ್ಮ್ ಬಂದಿದ್ದೆ
ನೋಡಿ. ಇದ ಬುಲ್ಸು
ಅಲ್ಲಿ ಕೃಷ್ಣನ್ ದೇವಸ್ಥಾನಕ್ಕೆ ಹೋದ್ರೆ ರಿಯಲ್ ಬುಲ್ ಐತೆ. ಫೈವ್ ಹಂಡ್ರೆಡ್ ಮೀಟರ್ಸ್ ಇಲ್ಲಿಂದ.
ಏನಿದು ಸಂತೆ ಕಡಲೆಕಾಯಿ ಪರ್ಸೆ ಇದು?
ಪರ್ಸನ್ ಅದನ್ನೇ ತೋರಿಸ್ತಾರ.
ಅದೇನದು ಕೆಳಗಡೆ ರಾಶಿನಾ?
ಕಳೆಕಾಯಿ ರಾಶಿ ಇಲ್ಲವು ಅಲ್ಲಿ ನೋಡು, ಇದಾಕಿರೋದು ಕಳೆಕಾಯಿ ಸಿಪ್ಪೆಗ್ಲ
ನನ್ನ ಸಮಾಧಿ ಅನ್ಕೊಂಡ್
ಪಪ್ಪ ಸ್ಕ್ಯಾನರ್ ಇಕ್ಕವ್ರೆ.
ಹಾಕಿರೋದು ಗೊತ್ತಾಗ್ಲಿ ಅಂತ.
ಕಳ್ಳೆಕಾಯಿ ಮಾರೋರ್ ಹಂಗೆ ಅಂತ ಇಲ್ಲಿ ಪರ್ಸೆ ನಡೆಯುತ್ತೆ ಹೇಳು.
ಸಿಪ್ಪೆಗ್ಲ ಹಾಕೋರು ನೋಡು, ಅದೇನೋ ಅನ್ಸ್ದಂಗೆ ಗೊತ್ತಾಗ್ಲಿ ಅಂತ.
ಈ ದೇವಸ್ಥಾನ ಅದೇ ಫೇಮಸ್. ಇದು ಬುಲ್ ಟೆಂಪಲ್. ಆ ಓಪನ್ ಇರಲ್ಲ ಅದು ನೋಡಿದಾರಮ್ಮ. ಓಪನ್ ಆಯ್ತು, ಓಪನ್ ಇತ್ತು ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ. ಮನೆ ದೇವ್ರು ನೋಡ ದೊಡ್ಡದಿದು
ಚಿಕ್ಕ ತಂಗ ನೋಡಿ ಅಲ್ಲಮ್ಮ.
ಚೆನ್ನಾಗಿಲ್ಲ ನೋಡಿ, ಇಲ್ಲ ಕಿತ್ತೋಗೈತೆ.
ಈಗ ದೊಡ್ಡ ಗಣಪತಿ ದೇವಸ್ಥಾನದಿಂದ ಕೃಷ್ಣ ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲೇ ಪಕ್ಕದಲ್ಲೇ ಇದೆ, ಬಿ ಎಮ್ ಎಸ್ ಕಾಲೇಜ್ ಇದೆ ಅಲ್ಲ, ಅದರ ಆಪೋಸಿಟ್ ಅಲ್ಲೇ ಇದೆ. ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ. ಆಚೆಯಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಗವಿ ಒಳಗಡೆ ಇರೋ ತರ ಇರೋವಂಥದ್ದು, ತುಂಬಾ ಚೆನ್ನಾಗಿದೆ. ಇದೇ ದೇವಸ್ಥಾನ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಗೊತ್ತಾ, ಆಚೆಯಿಂದ ನೋಡೋಕ್ಕೂ ಅಷ್ಟೇ, ಒಳಗಿರೋದಕ್ಕೂ ಅಷ್ಟೇ. ತುಂಬ ಜನ ನೋಡಿರ್ತೀರ, ಬಟ್ ನಾನು ನೋಡಿಲ್ಲ. ತುಂಬ ದಿನ ಅನ್ಕೋತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಇವತ್ತು ಫೈನಲಾಗಿ ಹೋಗಿದ್ದು. ತುಂಬ ನ್ಯಾಚುರಲ್ ಆಗಿದೆ. ಆ್ಯಕ್ಚುಲಿ ಆರ್ಟಿಫಿಷಿಯಲ್ ಇದೆಲ್ಲ, ನೀವು ಒಳಗಡೆ ಹೋದರೆ ಯಾವುದೋ ಒಂದು ಗುಹೆ ಒಳಗಡೆ ಹೋದಂಗೆ ಫೀಲ್ ಆಗುತ್ತೆ, ಆ ಒಂದು ಕಲ್ಲಲ್ಲೇ ಕೆತ್ ಕೊರ್ದಿರೋ ಥರ. ಅಮ್ಮ ಅಂತೂ ಸೀರಿಯಸ್ ಆಗಿ, ಅಮ್ಮ ಆಂಟಿ ಎಲ್ಲ ನಿಜ ಅದು ಗುಹೆ ಕೊರ್ದಿರೋದೇ ಅಂತಲೇ ಅಂದ್ಕೊಂಬಿಟ್ಟಿದ್ದಾರೆ. ವಾಪಸ್ ಹೋಗೋವಾಗ ನಾನು ಹೇಳೋ ತನಕ ಅವ್ರಿಗೆ ಗೊತ್ತೇ ಆಗಲಿಲ್ಲ. ಅಷ್ಟು ನ್ಯಾಚುರಲ್ ಆಗಿದೆ. ಮತ್ತು ಕೆಳಗಡೆ ಹಾಕಿರುವಂಥದ್ದು ರೆಡ್ ಆಕ್ಸಿಲ್ ಏನು ನೋಡ್ಬೋದಲ್ಲ ಫ್ಲೋರ್ದು, ಅದಂತೂ ಅಷ್ಟೇ ಎಷ್ಟು ಹಳೆಯ ಕಾಲದ ತುಂಬ ಚೆನ್ನಾಗಿ ಅನಿಸ್ತಿತ್ತು. ನನಗಂತೂ ನಮ್ಮ ಅಜ್ಜಿ ಮನೆಯೇ ನೆನಪಾಗ್ತಾಯಿತ್ತು ಸಿಕ್ಕಾಪಟ್ಟೆ. ನನ್ನ ವಾಯ್ಸ್ ಮಾತಾಡುವಾಗ ಸ್ವಲ್ಪ ಉಸಿರು ಎಳ್ದಂಗೆ ಆಗ್ಬೋದು, ನನಗೆ ತುಂಬ ಫಾಸ್ಟಾಗಿ ಒಂದೇ ಸಮ ಮಾತಾಡೋಕ್ಕೆ ಕಷ್ಟ ಆಗ್ತಿದೆ ಇತ್ತೀಚೆಗೆ, ಅದಕ್ಕೋಸ್ಕರ ಫಸ್ಟೇ ಹೇಳ್ತಾ ಇದ್ದೀನಿ, ಸಾರಿ. ಫಸ್ಟೇ ನಂದು ಉಸಿರು ಸ್ವಲ್ಪ ಏನು ಹೇಳ್ತೀವಿ, ಉಸಿರು ಎಳಿತೀಯ ನೀನು ಅಂತ ಹೇಳ್ತಿರ್ತಾರೆ ಅಮ್ಮ ಅತ್ತೆ ಎಲ್ಲ. ಬಟ್ ಇವಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಬೆಂಗಳೂರಲ್ಲಿರೋರು ಯಾರಾದರೂ ಹೋಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದ್ಸತಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ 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 ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನಾವು ಪ್ರತಿ ವರ್ಷ ಎಲ್ಲಾದರೂ ಹೊರಗಡೆ ಹೋಗೋ ಪ್ಲ್ಯಾನು. ನಾವು ಹೇಗೆ ಅಂದರೆ anniversary ಒಂದು ಮೆಮೊರಿಯಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀವಿ. ಏನು ಗಿಫ್ಟ್ ಕೊಡೋದಕ್ಕಿಂತ ನಾವು ಯೂಶ್ವಲಾಗಿ ಏನು ದೊಡ್ಡ ದೊಡ್ಡ ಗಿಫ್ಟ್ಗಳನ್ನು ಕೊಟ್ಕೊಳ್ಳಲ್ಲ. anniversary ನಾನು ಅವ್ರಿಗೆ ಬಟ್ಟೆ ಕೊಡ್ತೀನಿ, ಅವ್ರು ನನಗೆ ಬಟ್ಟೆ ಕೊಡಿಸ್ತಾರೆ ಅಷ್ಟೇ. ಬಟ್ ನಾವು ಅದನ್ನು ಒಂದು ಪ್ಲೇಸನ್ನು ವಿಸಿಟ್ ಮಾಡೋ ಥರ ಇಟ್ಕೋದ್ವಿ. ಹಂಗಾದ್ರೂ ಒಂದು ಟ್ರಾವೆಲ್ ಆಗುತ್ತೆ. ಆವತ್ತಿನ ಡಿ ಒಂದು ದಿನ ಏನಿದೆಯಲ್ಲ ಅದು ನಾವಿಬ್ಬರು ಒಂದು ಸ್ಪೆಷಲ್ಲಾಗಿ ಇಬ್ಬರು ಸೆಲೆಬ್ರೇಟ್ ಮಾಡೋ ಥರ ಇರುತ್ತೆ ಒಂದು ಪ್ಲೇಸ್ನ ವಿಸಿಟ್ ಮಾಡೋದು. ಅದು ನನಗಿಷ್ಟ. ಸೊ ಅದನ್ನೇ ಮಾಡ್ಕೊತಾ ಬಂದಿದ್ದು. ಬಟ್ ಈ ಇಯರ್ ಆಗಲ್ಲ, ಕಷ್ಟ ಆಗುತ್ತೆ ಅಲ್ವಾ ತುಂಬ ಟ್ರಾವೆಲ್ ಮಾಡೋದೆಲ್ಲ, ಬೇಡ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಬೇಡ ಅಂತ ಪ್ಲ್ಯಾನ್ ಮಾಡಿದ್ವಿ ನಾವು. ಬಟ್ ನಮ್ಮ ಲೈಫಲ್ಲಿ ಟ್ರಿಪ್ಪು ಅದಕ್ಕಿಂತಲೂ ಒಂದು ಬೆಸ್ಟ್ ಬೆಸ್ಟ್ ಗಿಫ್ಟ್ ಇದು ಅಂತ ಹೇಳ್ಬೋದು. ನನಗೂ ಅಷ್ಟೇ, ಹಸ್ಬೆಂಡ್ಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ ಆಗುವಂತಹ ವಿಷಯ. ಈ ಒಂದು ಪ್ರೆಗ್ನೆನ್ಸಿ ಏನಿತ್ತಲ್ಲ, ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆ ಹಸ್ಬೆಂಡ್ಗೆ ಹೇಳೋದು ಬೇಡ, anniversary ದಿವಸ ಹೇಳೋಣ ಅಂತ. ಬಟ್ ನನ್ನ ಹತ್ರ ಅದು ಬಾಯಲ್ಲಿ ಇರೋಲ್ಲ ಅಂತ ನನಗೆ ಗೊತ್ತಾಯಿತು. ಸರಿ ಆಯಿತು, ಯಾಕೆ ಸುಮ್ಮನೆ ಅಂತ ಹೇಳಿಬಿಟ್ಟೆ. ಬಟ್ ಚೆನ್ನಾಗಿರ್ತಿತ್ತು, ಒಂದು ಸ್ಪೆಷಲ್ ಅಂತ ಅನಿಸ್ತಿತ್ತು ಆವತ್ತು ಹೇಳಿದರೆ ಅಂತ ಅನಿಸ್ತಾನೆ ಇತ್ತು ನನಗೆ. ತುಂಬ ಸತಿ ಮೈಂಡ್ ಓಡ್ತಾಯಿತ್ತು, ಬಟ್ ನನ್ನ ಹತ್ರ ಇರಲ್ಲ, ಸುಮ್ಮನೆ ಯಾಕೆ ಫ್ಲಾಪ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳಿಬಿಟ್ಟೆ ಅಷ್ಟೇ. ತುಂಬ ಚೆನ್ನಾಗಿ ಅನಿಸ್ತು. ಏನು ಹೇಳ್ತೀವಿ, ಇದೊಂದು ಸ್ಪೆಷಲ್ anniversary ನಮಗೆ ಅಂತ ಹೇಳ್ಬೋದು. ನನ್ನ ಫ್ಯಾಮಿಲಿ ಒಂದು ಫಿಲ್ ಆಗ್ತದೆ ಈ ಒಂದು ಇಯರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ನಾಲ್ಕು ಜನ ಇರುವಂಥ ಒಂದು ಮುದ್ದಾದ ಫ್ಯಾಮಿಲಿ ನಮ್ಮದಾಗತ್ತೆ ಅಲ್ವಾ. ಒಂದು ಫ್ಯಾಮಿಲಿ ಎಲ್ಲರಿಗೂ ಅಷ್ಟೇ, ಒಂದು ಫ್ಯಾಮಿಲಿ ಫಿಲ್ ಆಗಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಸೊ ಅದು ಅದೊಂದು ನಮ್ಮ ಲೈಫಲ್ಲಿ ಆಗ್ತಾಯಿದೆ ಈ ವರ್ಷ. ಈ ಒಂದು anniversary ತುಂಬ ಸ್ಪೆಷಲ್ ನನಗಂತೂ. ಆ ಒಂದು ಲೈಫಲ್ಲಿ ಸ್ಪೆಷಲ್ ಡೇ ಅನ್ನೋದೇನಿರುತ್ತಲ್ಲ, ಅದು ನಮ್ಮ anniversary ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಮರೆಯೋಕ್ಕಾಗ್ದೇ ಇದ್ದಿರೋ ದಿನ ಅಂತಂದರೆ ನನ್ನ ಮಗನ ಹುಟ್ಟಿದ ದಿನ, ಅದನ್ನ ಬಿಟ್ಟರೆ ನೆಕ್ಸ್ಟ್ ನನ್ನ anniversary ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಗೆಂದರೆ ಒಂದು ಬ್ಯೂಟಿಫುಲ್ ಪರ್ಸನ್ ನನ್ನ ಲೈಫಲ್ಲಿ ಬಂದಿದ್ದ ದಿನ, ಮಂಜುನ ನನಗೆ ಸಿಕ್ಕಿದ್ದ ದಿನ, ಹಾಗೆ ನನ್ನ ಫ್ಯಾಮಿಲಿ ನನಗೆ ಸಿಕ್ಕಿದ್ದ ದಿನ ತುಂಬ ಅಂದರೆ ತುಂಬ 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 ಖುಷಿ. ಹೆಣ್ಮಕ್ಳಿಗೆ ತವ್ರ ಮನೆ ಬಿಟ್ಟು ಬರ್ತಾಯಿದ್ದೀವಿ ಅನ್ನೋದಕ್ಕಿಂತಲೂ ಹೆಂಗೆ ಈ ಒಂದು ಫ್ಯಾಮಿಲಿ ಜೊತೆ ಅಡ್ಜಸ್ಟ್ ಆಗ್ತೀವಿ ಅನ್ನೋದು ತುಂಬಾ ತುಂಬ ಯೋಚನೆಗಳಿರುತ್ತೆ. ಬಟ್ ನಾನು ಯಾ ನಾನು ತುಂಬ ಬ್ಲ್ಯಾಂಕಾಗೆ ಬಂದಿದ್ದೆ, ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ. ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ಎಲ್ಲೂ ಕೂಡ ಹೋಗಬೇಡಿ, ಅದು ಫ್ಲಾಪ್ ಆಗೋ ಚಾನ್ಸಸ್ ಇರುತ್ತೆ. ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಏನೇ ಬಂದರೂ ನಾನು ಫೇಸ್ ಮಾಡ್ತೀನಿ ಅಂತ ಅಂದ್ಕೊಂಡು ಬಂದುಬಿಟ್ರೆ ಈಸಿಯಾಗಿ ಮೂವ್ ಆಗುತ್ತೆ ಆ ಒಂದು ಜರ್ನಿ. ಸೊ ನನ್ನ ಲೈಫಲ್ಲಿ ಆಗಿದ್ದು ಅದೇ. ನನಗಂತೂ ಎಷ್ಟು ಈಸಿಯಾಗಿ ಹೋಯ್ತು ಲೈಫ್ ಅಂತ ಅರ್ಥನೇ ಆಗಲಿಲ್ಲ. ಒಂದು ಫ್ಯಾಮಿಲಿ ಅಂದಮೇಲೆ ಸಣ್ಣ ಪುಟ್ಟ ಬರೋದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಚಿಕ್ಕ ವಿಷಯನ ದೊಡ್ಡದು ಮಾಡ್ಕೋತಾರೆ, ಅದನ್ನೆಲ್ಲ ಬೇಜಾರು ಮಾಡ್ಕೋತಾರೆ, ಅದೆಲ್ಲ ತಪ್ಪು ನನ್ಗೆ ಗೊತ್ತಿರೋ ಮಟ್ಟಿಗೆ. ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೇ ಜೀವನ. ಅಮ್ಮ ಮಗಳು ಅಂದ್ರೇ ಎಷ್ಟೋ ಜಗಳ ಆಡ್ತೀವಿ, ನಾನು ಅಮ್ಮ ಇವತ್ತಿಗೂ ಎಷ್ಟೋ ಸತಿ ಜಗಳ ಆಡ್ತೀವಿ, ಅಣ್ಣ ತಂಗಿ ಜಗಳ ಆಡ್ತೀವಿ, ಹೀಗೆ ತಾನೇ. ಅದೇ ಥರ ಅತ್ತೆ ಇರುತ್ತೆ, ಮಾವನ ಅತ್ತೆ ಇರುತ್ತೆ, ಅಥವಾ ಮನೆಯಲ್ಲಿ ಬೇರೆಯವ್ರ ಜೊತೆ ಇರುತ್ತೆ. ಸೊ ಅದನ್ನು ಅಂದ್ಕೊಂಡು ಹೋಗ್ಬಿಟ್ರೆ ಲೈಫ್ ತುಂಬ ಈಸಿಯಾಗಿ ಹೋಗುತ್ತೆ. ನಾನು ತುಂಬ ಜನ ಕೇಳ್ತೀರಾ, ಎಷ್ಟು ಚೆನ್ನಾಗಿರ್ತೀರಾ ನಿಮ್ಮ ಫ್ಯಾಮಿಲಿ ಬಾಂಡ್, ಅಥವಾ ನೀವು ನಿಮ್ಮ ಅತ್ತೆ ಜೊತೆ ಇರ್ಬೋದು, ನಾದಿಯ ಜೊತೆ ಇರ್ಬೋದು, ತುಂಬ ಚೆನ್ನಾಗಿರ್ತೀರಾ. ನನಗೆ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ತುಂಬ ತೋರಿಸದೇ ಇರ್ಬೋದು, ಬಟ್ ನನಗೆ ಹೊರ್ಗಿನಲ್ಲಿ ತುಂಬ ಜನ ಕೇಳ್ತಾರೆ. ಸೊ ನಾನು ಅದನ್ನು ಹೇಳೋದಿಷ್ಟೇ, ಎಕ್ಸ್ಪೆಕ್ಟೇಷನ್ಸ್ ಎಲ್ಲೂ ಏನದ್ರ ಮೇಲೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಾರ್ದು. ಆರಾಮಾಗಿ ಎಲ್ಲದನ್ನು ಬಂದಿದ್ದೆಲ್ಲ ತೊಗೊಂಡು ಹೋಗೋಣ ಅನ್ನೋ ಥರ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಹೋಗುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಾಗ ತುಂಬ ಹರ್ಟ್ ಆಗುತ್ತೆ ಅದು. ಸೊ ನಾನು ಇದನ್ನು ಹಸ್ಬೆಂಡಿಂದ ಕಲ್ತಿರೋ ಅಂಥದ್ದು. ಆ್ಯಕ್ಚುಲಿ ನಾನು ಮದುವೆ ಆದಾಗ ನನಗೆ ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆಯಿತು. ಆ್ಯಕ್ಚುಲಿ ಟ್ವೆಂಟಿ ಇಯರ್ಸ್ಗೆಲ್ಲ ನಂಗೆ ಮದುವೆ ಆಗಿತ್ತು. ಸೊ ಆವಾಗ ನಾನು ತುಂಬ ಲೈಫ್ ಬಗ್ಗೆ ಏನೂ ಥಿಂಕ್ ಮಾಡಿರಲಿಲ್ಲ. ಯಾಕೆಂದರೆ ನನ್ನ ಮದುವೆ ಅನ್ನೋ ಒಂದು ಕಾನ್ಸೆಪ್ಟೇ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ, ಅಂದರೆ ಯೋಚನೆನೇ ಮಾಡದೇ ಇರೋವಾಗ ಸಡನ್ನಾಗಿ ಬರ್ತಾರೆ ಇವರು, ಸಡನ್ನಾಗಿ ಫಿಕ್ಸ್ ಆಗುತ್ತೆ, ಮದುವೆ ಆಗಿಬಿಡುತ್ತೆ. ಹಂಗಿರುವಾಗ ನಾನು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಆಗಲಿ ಏನೂ ಇರಲಿಲ್ಲ. ಹೆಂಗೆ ಬರುತ್ತೆ ಲೈಫ್ ಹಂಗೆ ತೊಗೊಂಡು ಹೋಗೋಣ ಅನ್ನೋ ಥರನೇ ನಾನು ಯಾವತ್ತೂ ಅದನ್ನೇ ಯೋಚನೆ ಮಾಡೋದು. ಸೊ ಹಂಗೆ ಬಂದಿದ್ದಕ್ಕೆ ನನಗೆ ಆರಾಮಾಯಿತು ಅಂತ ಹೇಳ್ಬೋದು. ಏನೋ ಇದನ್ನು ಹೇಳ್ಕೋಬೇಕು ಅನಿಸ್ತು, ಹೇಳ್ಕೊಂಡೆ. ಬನ್ನಿ ಜರ್ನಿನ ಸ್ಟಾರ್ಟ್ ಮಾಡೋಣ. ಅದು ತುಂಬ ಖುಷಿಯಾಗುತ್ತೆ. ತುಂಬ ಜನ ತುಂಬ ಥರ ವಿಶ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀರಾ, ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಎಲ್ಲರಿಗೂ ಕೂಡ ಒಂದು ಬಿಗ್ thanks ಅಂತ ಹೇಳ್ತೀನಿ. ಹಾಗೆ ದೇವಸ್ಥಾನದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಬನ್ನಿ, ನನ್ನ anniversary ಹೇಗೆಲ್ಲ ಆಯಿತು ಏನು ಅಂತ ತುಂಬ ಸಿಂಪಲಾಗಿ, ನಾನೆಲ್ಲ ತುಂಬ ಗ್ರ್ಯಾಂಡಾಗೆಲ್ಲ anniversary ಸೆಲೆಬ್ರೇಟ್ ಮಾಡಲ್ಲ, ತುಂಬ ಸಿಂಪಲಾಗಿ ನಾನು ಹೇಳ್ತೇನೆ. ಎಲ್ಲಾದರೂ ಹೊರಗಡೆ ಹೋಗ್ತಿದ್ವಿ, ನಾನು ಮಗ ಹಸ್ಬೆಂಡ್ ಮೂರೇ ಜನ ಹೋಗ್ತಿದ್ವಿ. ಎಲ್ಲಾದರೂ ಒಂದು ಟ್ರಾವೆಲ್ ಮಾಡ್ಕೊಂಡು ಬರ್ತಿದ್ವಿ. ಈ ಇಯರ್ ಹೋಗೋಕ್ಕಾಗಿಲ್ಲ, ಫ್ಯಾಮಿಲಿ ಜೊತೆ ಇದ್ದಿದ್ದಕ್ಕೆ ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆ ಹೋಗಿ ಹೋಟೆಲ್ಗೆ ಹೋಗಿ ಬಂದಿದ್ದು ಇಷ್ಟೇ. ಬನ್ನಿ ಹೇಗನಾಗುತ್ತೆ ಮುಂದೆ ನೋಡೋಣ.
ಎಷ್ಟು ರೇಟ್ ತಗೊಂಡಿದ್ಯಾ ನೀನು? ಎಷ್ಟು ಸತಿ ಹೋಗಿದ್ಯಾ?
ಈಗ ಹೊರಟಿದೀವಿ. ತುಂಬ ಚೆನ್ನಾಗಿದೆ ಅದು ಕೃಷ್ಣನ ದೇವಸ್ಥಾನ. ಅಲ್ಲಿಂದ ಇಲ್ಲೇ ಪಕ್ಕದಲ್ಲೇ ಗವಿ ಗಂಗಾಧರೇಶ್ವರ ದೇವಸ್ಥಾನ ಇದೆ, ನೋಡೋಣ ಅಂತ ಬಂದ್ವಿ, ಬಟ್ ಕ್ಲೋಸ್ ಆಗಿದೆ. ಫುಲ್ ಜೋರ್ ಮಳೆ ಬರ್ತದೆ. ಈಗ ಮನೆಗೆ ಹೋಗೋದು, ಸಖತ್ ಜೋರಾಗಿ ಬರ್ತದೆ ಮಳೆ. ತುಂಬಾ ಚೆನ್ನಾಗಿತ್ತು ಕೃಷ್ಣನ ದೇವಸ್ಥಾನ. ಹೆಂಗಿತ್ತು ಆಂಟಿ ಕೃಷ್ಣನ ದೇವಸ್ಥಾನ? ಆಂಟಿ ಹೆಂಗಿತ್ತು ದೇವಸ್ಥಾನ? ಹೆಂಗಿತ್ತಮ್ಮ?
ಚೆನ್ನಾಗಿ.
ನಮ್ಮಮ್ಮ ಅಂತೂ ಬೆಟ್ಟದಲ್ಲೇ ಕೆತ್ತೆ ಮಾಡಿರೋವೇನಮ್ಮ, ಬೆಟ್ಟದಲ್ಲೇ ಕೊಡ್ದವ್ರೆ ಅಂತ ಅನ್ಕೊಂಡ್ಬಿಟ್ಟವ್ರೆ.
ಹ್ಮ್.
ಸಿಮೆಂಟ್ ಕಟ್ಟಿರೋದಂತ ಗೊತ್ತೇ ಆಗಿಲ್ಲ ನಮ್ಮಂಗೆ.
ಕಾಯಿ ಕಟ್ಟಿದ್ದಾರೆ, ಕಟ್ಟಿದ್ದಾರೆ.
ಬಿಸಿ ಫೋಟೋಸ್ ನೋಡ್ಕೊಂಡದ್ರಲ್ಲಿ.
ಕಾಟೇರಮ್ಮ ದೇವಸ್ಥಾನ ಇದೆ.
ಈಗ ಹೋಟೆಲ್ ಬಂದಿದ್ದೀವಿ ಊಟಕ್ಕೆ ಅಂತ ಅಂದ್ಬಿಟ್ಟು. ಏನು ಇಲ್ಲ ಅಲ್ಲಿ, ರೋಟಿ ಕರಿ ಎಲ್ಲ ದೋಸೆ ಇದೆ ಅಂತ ಹೇಳಿದ್ರು. ಅದನ್ನೇ ಆರ್ಡರ್ ಮಾಡಿದೀವಿ. ನಾನ್ ವೆಜ್ ತಿನ್ಬೇಕು ಅನಿಸ್ತದೆ. ನಮ್ಮಮ್ಮ ತಿನ್ಬಾರ್ದು ಅಂತಾರೆ. ಯಾಕಮ್ಮ ತಿನ್ಬಾರ್ದು?
ನಮ್ಮ ಮಗ ಶಬರಿಮಲೆಗೆ ಹೋಗೋರೆ.
ಅದಕ್ಕೆ ಮಗಳು ತಿನ್ಬಾರ್ದು.
ದೀಪ ಹಚ್ಕೊಂತೀವಿ, ಕಣ್ಲೆ ದೀಪ ತಿಂದ್ಬಿಟ್ಟು ಮನೆಗೆ ಬರಬಾರ್ದು.
ಎಷ್ಟು ಯಾವ ಕೆಜಿನಾ?
ಚಾಕ್ಲೇಟ್.
ಅದೇ ಮಾಡ್ತೀನಿ ಬಿಡು. ಏನು ಇವಾಗ ಅಲ್ಲಿ ತಿನ್ನೋದೇನು ಅರ್ಧ ಕೆಜಿ ಕೇಕು?
ನಿನ್ನದು ಯಾಕೆ ಹಿಂಗೆ ಆಡ್ತೀಯ, ನಂಗೆ ಅರ್ಥ ಆಗಲ್ಲಲ್ಲ.
ಅಲ್ಲೋ, ಅಲ್ಲಿ ತಿನ್ನ ಅರ್ಧ ಕೆಜಿನೇ ತಗೋ.
ಈಗ ದೇವಸ್ಥಾನಕ್ಕೆ ಹೋಗಿ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾಳೆ, ಸೌಂಡ್ ಬರುತ್ತೆ. ಸೊ ಹಾಗೆ ಹಸ್ಬೆಂಡ್ ಬೆಳಗ್ಗೆ ಡ್ರೆಸ್ ತಗೊಂಡ್ಬಂದಿದ್ರು ಗಿಫ್ಟ್ ಅಂತ. ಸೊ ಅದನ್ನ ತೋರ್ಸೋದು ಮರ್ತೋಗಿತ್ತು, ತೋರಿಸ್ತಾ ಇದ್ದೀನಿ ಇವಾಗ ಹಾಕೊಳ್ಳೋಣ ಅಂದ್ಬಿಟ್ಟು ಕೇಕ್ ಕಟಿಂಗ್ ಮಾಡಕ್ಕೆ ಬರುವಾಗ ಹೋಗಿ ತಗೊಂಡು ಬಂದಿದ್ದಾರೆ.
ನಮ್ಮ ದೇವಸ್ಥಾನ
ಸರ್ಪ್ರೈಸ್.
ತೊಕ್ಕೇಸ್ತಾರೆ.
ಸ್ಲೀವ್ಸ್ಗೂ ಬಂದಿದೆ ಈ ಥರ ಹ್ಯಾಂಡ್ ವರ್ಕ್ ಎರಡು ಸ್ಲೀವ್ಸ್ಗೆ, ಮತ್ತು ಇದು ಫುಲ್ ಸೈಡ್ಸಲ್ಲಿ ಕೂಡ ಬಂದಿದೆ ಈ ಥರ. ಚೆನ್ನಾಗಿದೆ, ವಿತ್ ಲೈನಿಂಗ್ ಇದೆ, ಚೆನ್ನಾಗಿದೆ. ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು ನನಗೆ. ಟೂ ತೌಸಂಡ್ ಸೆವೆನ್ ನೈಂಟಿ ಇದೆ. ನನಗೆ ಜಾಸ್ತಿ ಎಕ್ಸ್ಚೇಂಜ್ ಮಾಡೋಣ ಅಂತ ನಮ್ಮ ಅಮ್ಮ ಬೈದ್ರು. ಯಾಕಮ್ಮ ಬೈಯೋದು?
ಯಾವಾಗ ತಂದ್ರು ಮಾಡ್ತೀಯ ಪಾಪ, ಬರ್ತ್ಡೇ ತಂದ್ರು ಮಾಡ್ತೀಯ. ಪ್ರೀತಿಯಿಂದ ತಂದಿದ್ದು. ಹಾಂ,
ಆ ಪ್ಯಾಂಟ್ ಹೆಂಗ್ ಮ್ಯಾಚ್ ಆಗ್ತಿತ್ತು ಅದಕ್ಕೆ?
ವೇಲ್ ಮ್ಯಾಚ್ ಆಗುತ್ತೆ ಇದಕ್ಕೆ. ಈ ಪ್ಯಾಂಟು ಈ ವೇಲ್ ಕೊಟ್ಟಿದ್ದಾರೆ.
ನೋಡು ಇದು.
ಯಾವ್ದು?
ಹಳಿಂದ ಬಂದಿರೋದನ್ನ ಬಿಟ್ಕೊಡಲ್ಲ ನಾವು.
ಈ ಕಲರ್ ಬಂದಿದ್ರೆ ಚೆನ್ನಾಗ್ತಿತ್ತಲ್ಲ
ಅಲ್ಲ ಅಣ್ಣ.
ಅಲ್ಲ, ಈ ಕಲರ್ ಇದ್ರೆ ಹಾಕೋ ಚೆನ್ನಾಗ್ತಿತ್ತು ಅಂತ.
ಇದೊಂದು ಟಾಪ್ ತಗೊಂಡಿದ್ದಾರೆ. ಇದು ಸಿಂಗಲ್ ಟಾಪ್, ಅಂಬ್ರೆಲಾ ಟೈಪ್ ಬರುತ್ತೆ, ಕಟ್ಟಿಂಗ್ ಏನಿಲ್ಲ, ಜಸ್ಟ್ ಅಂಬ್ರೆಲಾ ಟೈಪ್ ಬರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡದು ಅನ್ಸುತ್ತೆ ಸೈಜ್ ಇದು.
ವರ್ಕು ಇಲ್ಲ ಅಷ್ಟೇ.
ಸ್ಲೀವ್ಸ್ ಈ ತರ ಬರುತ್ತೆ, ವರ್ಕ್ ಏನಿಲ್ಲ. ಇದು ಬಂದು ತೌಸಂಡ್ ನೈಂಟಿ ರುಪೀಸ್ ಅಷ್ಟೇ ಪ್ರೈಸ್, ಫಿಕ್ಸ್ಡ್ ಪ್ರೈಸ್ ಅಲ್ಲ. ಆಕ್ಚುಲಿ ಒಂದ್ಸತಿ ಹೋಗಿದ್ವಿ ರಾಮಮೂರ್ತಿ ನಗರ ಅಲ್ಲ ವಿಶ್ವ, ಅದು ನಾವು ರಾಮಮೂರ್ತಿ ನಗರ ಹೋಗಿದ್ವಿ, ನಾನು ನನ್ನ ತಂಗಿ ಎಲ್ಲ ಕೂಡ ತಗೊಳಕ್ಕೆ ಅನ್ಬಿಟ್ಟು. ಇವತ್ತು ಅದನ್ನ ಜ್ಞಾಪಕ ಮಾಡ್ ಬರೋ ಯಾವ್ದು ಅಂಗಡಿ ತೆಗ್ದಿರ್ಲಿಲ್ವಂತೆ ಈ ಕಡೆ ಫುಲ್ ಕ್ಯಾಪ್ ರಾಮಮೂರ್ತಿ ನಗರ್ಗೆ ಹೋಗಿ ಅವತ್ತು ಹಿಂದೂ ಅವ್ರ ಮನೆ ನೋಡಕ್ಕೆ ಅನ್ಬಿಟ್ಟು ಡ್ರೆಸ್ ಇಲ್ಲ ಅನ್ಬಿಟ್ಟು ಹೋಗಿರಲ್ಲ, ಅಲ್ಲಿ ಹೋಗಿ ತಗೊಬಂದವ್ರೆ.
ಹ್ಞೂ
ಕೋಲಾರಲ್ಲ
ಇದು ಪ್ಯಾಂಟ್, ಇದು ಲಗಿನ್ಸ್ ತರ ಇಲ್ಲ, ಫುಲ್ ದಪ್ಪ ಇದೆ, ನೈಟ್ ಪ್ಯಾಂಟ್ ತರ ಯೂಸ್ ಮಾಡೋದು. ಮುಟ್ಟು ಎಷ್ಟು ದಪ್ಪ ಇದೆ,
ಚೆನ್ನಾಗಿತ್ತು ಅಲ್ಲ.
ಜಗಿನ್ಸ್ ತರ ಇದೆ. ಇದಿಷ್ಟು ಇವಾಗ ಯಾವ್ದು ಹಾಕೊಂಡ್ರಿ?
ಅದು ಹಾಕೋ.
ಈ ಡ್ರೆಸ್ ಹಾಕೊಂಡು ಕೇಕ್ ಕಟ್ ಮಾಡಿ ಆಮೇಲೆ ಕೋಲಾರ್ಗೆ ಹೋಗೋದಾ ನೋಡೋಣ ಹೋಗೋಣ ಅಂತ ಅನ್ಕೊಂಡು ಫುಲ್ ಜೋರು ಮಳೆ, ಬೆಳಗ್ಗೆ ಎಲ್ಲ ಹೋಗೋಕ್ಕಾಗಲ್ಲ.
ಬೆಳಗ್ಗೆ ಹೋಗು.
ಬೆಳಗ್ಗೆ ಸ್ಕೂಲ್ ಕಳಿಸ್ಬೇಕೇನೋ?
ಬೇಗ ಎದ್ದೇಳ್ಬೇಕು, ಬೇಗ ಎದ್ದೇಳ್ಬೇಕಲ್ಲ.
ಹಾಂ
ಎಂಟು ಗಂಟೆಗೆ ಎದ್ದು ಹೋಗುವ.
ಹ್ಞೂ ಸರಿ. ಹಾಂ,
ಹಾಂ.
ಯಾವ ಒಂದು ದಿವಸ ನಿಮ್ಮ ಮನೆ ಚೆನ್ನಾಗಿ ಮಾಡಿದ್ನಲ್ಲ ಹೋದ ವರ್ಷನ.
ಇಟ್ಕೊಳ್ರಿ.
ಹಾಂ, ಹೂಗಳೆಲ್ಲ ಹಾಕಿ
ಎನ್ನ ಯಾವಾಗಮ್ಮ?
ನಾನು ತ್ರಿಷಾಪುರ
ಬರ್ತಾರೆ ಮಾಡಿದ್ದಕ್ಕೆ.
ಬರ್ತಡೇಗಲ್ಲ.
ಬರ್ತಡಕ್ಕಲ್ಲ, anniversary.
ಅದು ವ್ಯಾಲೆಂಟೈನ್ಸ್ ಡೇ ಇಟ್ಕೋ.
ಹೌದು.
ಅಂಟ್ಕೊಂಡಿಲ್ಲ magic candles. Happy anniversary to me. ನಾನೇ ಹೇಳ್ಕೊಂತೀನಿ. ಸೌಂಡ್ ಒಂದು ಚಿಂಟು
ಯಾಕೋ ಮುನ್ಸ್ಕೊಂಡ ನೋಡಮ್ಮ, ಅವ್ನು ಕರ್ಕೊಂಡು ಕಟ್ ಮಾಡ್ಸೆ ಪಾಪ.
ಬರ್ ಬಾ ಇಲ್ಲಿ,
ತಿನ್ ಕಟ್ ಮಾಡಾಯ್ತು, ತಿನ್ಸಾಯ್ತು.
ನಿನ್ ಮದುವೆ ಆಗಿದ್ದಕ್ಕಲ್ಲ ಅವ್ನು ಬಂದಿರೋದ.
ಬಾ ಇಲ್ಲಿ ಹೋಗ್ಲಿ.
ಮತ್ತೆ ಇನ್ನೊಂದ್ಸಲ ನಾನು ಕಟ್ ಮಾಡ.
ಓ ಅಯ್ಯೋ ರಾಮ.
ಅಳ್ತಾ ಅವನು ಇವಾಗೆ. ನಾನು ಕೇಕೆ ಕಟ್ ಮಾಡ್ತಾ ಇಲ್ಲ, ನಿಂಗೋಸ್ಕರ ತಗೊಂಡಿದ್ದ. ಇದು ತಗೊಂಡಿದ್ದೀನಮ್ಮ, ಅಲ್ಲಿ ಪೀಸ್ ಇದ್ರೆ ಅದನ್ನು ಕೊಡ್ಸು ಅಂತಾನೆ.
Happy anniversary Chintu.
ನೀನು ಹೇಳು ಚಿನ್ನ.
Happy birthday mummy.
ಹಾಂ.
ಆ ಕ್ಯಾಂಡ್ಲ್ ತೆಗಿ.
ಹೆಂಗ್ ತೆಗಿಯೋಬೇಕು ಗೊತ್ತಿಲ್ಲ. ಆಯ್ತಮ್ಮ, ಹ್ಞೂ ಅಂತ ಇದ್ದೆ.
ಹೇಳು.
Happy anniversary.
Thank you.
Gift ಕೊಟ್ಟಿಲ್ಲ.
Happy
ಅವ್ನು ಕೊಟ್ಟಿರೋ ಸಾಲ ಎಲ್ಲ ಮನ್ನಾ ಮಾಡ್ಬಿಟ್ಟವನೆ.
ಅವನೇ ನಂಗೆ ಗಿಫ್ಟ್. ಪ್ಲೇಟ್ಸ್ ಕೊಡಮ್ಮ.
ಗಿಫ್ಟ್.
ಇದು ನನ್ನ ಮಗನ ಗಿಫ್ಟ್. ಇದು ನಾನು ದಿನ ನಾನೇ ಹೇಳ್ತೀನಿ. ಕೊಡಮ್ಮ ಪ್ಲೇಟ್ಸ್. ಬಾ ತಿನ್ಸ್ತೀನಿ ನಂಗೆ.
ಆ ಕ್ಯಾಂಡ್ಲ್ ಕೆಳಕ್ಕಿಕ್ಕು.
ಅಮ್ಮ ತೊಳಿತಾಳೆ ನಮ್ಮ ಅಮ್ಮ. ಪ್ಲೇಟ್ ಎತ್ಕೊಂಡು ಮಮ್ಮ.
ಅಮ್ಮ ತಾಯಿ ಎತ್ತು ನಿಮಿಷ ವಿಡಿಯೋ ಮಾಡೋರು.
ನಮ್ಮಪ್ಪನ
ತಿನ್ನೋದು ಚಿಂತೆ.
ತಿನ್ನಿಸ್ದಿಲ್ಲ ಬಾ. ಒಬ್ಬರ್ಕಾದ್ರೂ ತಿನ್ಸ್ದ, ಅಟ್ಲೀಸ್ಟ್ ನಂಗಾದ್ರೂ ತಿನ್ನಿಸ್ದ. ನಮ್ಮ ಅಮ್ಮನ್ ಕಾ ನಮ್ಮ ಅಮ್ಮನ್ ಕಾದ್ರೂ ತಿನ್ನಿಸ್ದ.
ಏ, ನಾವಿಬ್ರು ತಿನ್ಸ್ಕೊಳ್ಳೋದು. ಹ್ಞೂ.
ನಮ್ಮ ಅಮ್ಮನ ಎತ್ಕೊಂಡ್ ಕೈಯಲ್ಲೇ ನಮ್ಮ ಅಮ್ಮನ್ ತಿನ್ಸಿದೆ.
ನೀನ್ ಹ್ಯಾಪಿ ಬರ್ತ್ಡೇಗೂ ನೀನೇ ಕೇಕ್ ಕಟ್ ಮಾಡ್ಬೇಕು, ಅವ್ರ anniversary ನೀನೇ ಕಟ್ ಮಾಡ್ಬೇಕೇನೋ?
ತಿನ್ನಕ್ಕೋ ನಂಗೆ ಬೇಡ. ಇಂದ ಇಂದು
ಏನ್ ಚಿಂತ
ಸ್ವಲ್ಪ ಇಲ್ಲ ಹಿಂಗೆ ಫೋಟೋ ತೆಗಿಯಕ್ಕೊಂದು.
ಹಂಗೆ ತೆಗಿಯೋ.
ನೀನ್ ತಿನ್ಸಲ್ಲ, ಟೆನ್ಷನ್ ಪಡ್ಬೇಡ.
ಬಂದಿದ್ಯಮ್ಮ?
ಅಮ್ಮ ನಂಗೆ ಬೇಡ ಇದು.
ಡೇ.
ಇದು ಯಾವ್ದೋ ಹ್ಯಾಪಿ ಬರ್ತ್ಡೇ ತಿನ್ಸ್ದಂಗೆ ಐತೆ, ಒಬ್ಳೇ ಕುತ್ಕೊಂಡ್ಬಿಟ್ಟಿದ್ಯಾ.
ಪಾವ್. ಏ ಬನ್ನಿ ಇಲ್ಲಿ.
ಮಂಜುಗ್ ತಿನ್ಸು.
ನೀನ್ ಯಾಕೆ ತಿನ್ಸಿರ ಓಡ್ ಬಂದೆ?
ನಂಗೆ ಬೇಡಪ್ಪ.
ಇದಾ?
ಇಲ್ಲ ಇಲ್ಲಿ ಅದು ಇದು ನೋಡ, ನೋಡು.
ಹ್ಯಾಪಿ ಬರ್ತಡೇ ಅಂದೆ ಅಪ್ಪ.
ಇದು ಚೆನ್ನಾಗಿರ್ತೈತೆ ಮಮ್ಮಿ ಎಕ್ಸ್ಟ್ರಾ.
ಇದು ಚಾಕ್ಲೇಟ್ನೇ ಇದು ಮಾಡಿರೋದು ಅಷ್ಟೇ ಇದು.
ಇಲ್ಲ, ಮಮ್ಮಿ ಕೇಳ್ದೆ, ಮಮ್ಮಿ ಎಕ್ಸ್ಟ್ರಾ ಹಾಕೋ ಮಮ್ಮಿ ಇದು ಅಂತ.
ನೀನ್ ನಂದು ನೀನೇ ತಿನ್ನು, ನೀನ್ ಚೆನ್ನಾಗಿರ್ಬೇಕು ಆಂಟಿ.
ಬೇಡ, ಚೆನ್ನಾಗಿರಲ್ಲ ಅಂದ್ಲು.
ನನ್ನ ಪಾಪು ನೋಡ್ಕೋಬೇಕು, ನನ್ನ ಪಾಪು ನೋಡ್ಕೋಬೇಕಲ್ಲ.
ಬಗ್ಗು ಒಂಚೂರು ಬಗ್ಗೋದು ಇಲ್ಲ ಅಂತೀಯ.
ನೀನ್ ಚೆನ್ನಾಗಿ ಇನ್ನೊಂದು ಬಿಸಿ ಇನ್ನೊಂದು ಬಿಸಿ ನೀನು ಒಂದ್ ತಿಂಗಳು ಬಾಳೆ ತರ.
ನಂಗೆ ಸಾಕ.
ಇರ್ಲಿ ಇನ್ನೊಂದು.
ಪಾಪು ತಿನ್ಸ್ತಾರದು ತಿನ್ನು.
ಚಿಂಟುದ ಚಿಂಟು ಪಾಲ. ಅಯ್ಯೋ ಸಾಕಿಷ್ಟು ತಿನ್ಸು. ಇಂದ.
ಏನಮ್ಮ ಇದು ನಿನ್ಗೆ, ಇದು ನಿನ್ ಗಂಡನ್ಗೆ, ಇದು ನಿನ್ ಮಗುಗೆ ಅಂತ ಹೇಳು.
Happy anniversary.
ಈ ಸುತ್ಯಾಕಾಗೆ
ಯಾರ್ಕ ಬಾ ನೋಡು.
ಮಗುದು.
ಅದೇ ಅದು ಕ್ರೀಮಾ?
ಚಿಂಟು ಬೇಡ ಚಿಂಟು ಪ್ಲೀಸ್.
ಟೇಸ್ಟ್
ಈ ಪಾಪುದು
ಅವ್ವ ಈ ಪಾಪು ಕೇಕ್ ಫುಲ್ಲು.
ವಾಮಿಟ್ ಮಾಡ್ತಾರೆ.
ಸೊ
ಹಂಗೆಲ್ಲ ಮಾಡಿ.
ಎಲ್ಲ ತಿರ್ಗಕ್ಕ ಡ್ರೆಸ್ಸಿಗೆ ಮ್ಯಾಚ್ ಆತೈತ್ ಬಿಡು.
ವೇಸ್ಟ್ ಮಾಡಬಾರ್ದು ಒಂದೇ ತಾನೇ ಮಾಡಬಾರ್ದು.
ಬಾ.